ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ಏನಿಲ್ಲ, ನಮ್ಮ ಧರ್ಮಸ್ಥಳ ಗ್ರಾಮದಲ್ಲಿ ಈಗ ಸೌಜನ್ಯ ಹೋರಾಟ ಹಾಗೂ ನಮ್ಮ ಈ ಬುರುಡೆಯ ಪ್ರಕರಣ SIT ತನಿಖೆ ಇವತ್ತಿನಿಂದ ಈಗ ಮಹಾಜರಾಯಿತು. ಆ ವಿಷಯದಲ್ಲಿ ಒಂದು ಎರಡು ವಿಷಯ ಹಂಚಿಕೊಳ್ಳುವ ಅಂತ ಸಮಾಜಕ್ಕೆ. ಏನಂದ್ರೆ, ಮೊನ್ನೆ ಹೇಳಿದ್ದೆ ನಾನು, ಶುಕ್ರವಾರ ಬೆಳಿಗ್ಗೆ, ಶುಭ ಶುಕ್ರವಾರ ಬೆಳಿಗ್ಗೆ ಹೇಳಿದ್ದೆ ನಾನು ಏನು ಅಂತ, ಸೌಜನ್ಯ ಪ್ರಕೃತಿ ಆಗಿದ್ದಾಳೆ, ಅವಳೊಂದು ಶಕ್ತಿ ಆಗಿದ್ದಾಳೆ. ಅವಳ SIT ತನಿಖೆ ಪ್ರಾರಂಭ ಆಗುವಾಗ ಅಧಿಕಾರಿಗಳು ಅಲ್ಲಿ ಆಯಾ ಸ್ಥಳಕ್ಕೆ ಹೋಗುವಾಗ ಇಷ್ಟು ದಿನ ಆಯಿತು. ಈಗ ಸಮಾಜ ಒಂದು ಸುಮ್ಮನೆ ಕೂತ್ಕೊಂಡು ಆಲೋಚನೆ ಮಾಡಿ ನಿಮ್ಮಷ್ಟಕ್ಕೆ, ನಿಮಗೆ ಅರ್ಥ ಆಗ್ತದೆ ಏನಾಗಿದೆ ಇದು. ಇದು ಭಾವನಾತ್ಮಕವಾಗಿ ಅಲ್ಲ, ಒಂದು ಸತ್ಯ ಪ್ರಾಕ್ಟಿಕಲ್ ಆಗಿ ಎಲ್ಲರೂ ಆಲೋಚನೆ ಮಾಡಿ, ನಿಮ್ಗೆ ಅರ್ಥ ಆಗ್ತದೆ. ಹಿಂದೆ ಸೌಜನ್ಯ ನ್ಯಾಯಪರ ಹೋರಾಟ ಅಲ್ಲಿ ಪ್ರತಿಯೊಂದು ಊರಿನಲ್ಲಿ ಹೋರಾಟ ಆಗುವಾಗ ಸಹ, ಮಳೆಗಾಲದಲ್ಲಿ ಹೋರಾಟ ಆಗುವಾಗ ಒಂದು ದಿನ ನಮಗೆ ಪ್ರಕೃತಿ ಅನ್ಯಾಯ ಮಾಡಲಿಲ್ಲ. ನಮಗೆ ಒಂದು ದಿನ ಸಹ ಒಂದು ಮಳೆ ಬಂತು, ನಮ್ಮ ಕಾರ್ಯಕ್ರಮ ನಿಲ್ಲುತ್ತು, ಎಲ್ಲಿ ಆಗ್ಲಿಲ್ಲ, ಎಲ್ಲಿ ಆಗ್ಲಿಲ್ಲ. ನಮ್ಮ ವಿರುದ್ಧ, ಈ ಹೋರಾಟದ ವಿರುದ್ಧ, ಸೌಜನ್ಯ ನ್ಯಾಯಪರ ಹೋರಾಟ ವಿರುದ್ಧ ಒಂದು ಅಧರ್ಮಿಗಳು ಸ್ಟಾರ್ಟ್ ಮಾಡಿದ್ರು ಒಂದು ಯಾತ್ರೆಯನ್ನ. ಆವಾಗ ನಿಮ್ಮ ಕಣ್ಣೆದುರಿಗೆ ನೀವು ನೋಡಿದ್ದೀರಿ ಪ್ರಕೃತಿ ಯಾವ ಉತ್ತರ ಕೊಟ್ಟಿದ್ದಾಳೆ ಅಂತ. ಅದನ್ನೇ ಈಗಲೂ ಅದನ್ನು ಈ ವಿಷಯವನ್ನು ಸೌಜನ್ಯ ನ್ಯಾಯಪರ ಹೋರಾಟ ಪ್ರತಿಯೊಂದು ಬೀದಿ ಬೀದಿಯಲ್ಲಿ ಅಂತ ಹೇಳ್ತಾ ಇದ್ರಲ್ಲ, ಬೀದಿ ಬೀದಿಯಲ್ಲಿ ಹೋರಾಟ ಆಗುವಾಗ ಸಹ ನಮಗೆ ಇಷ್ಟರವರೆಗೆ ಮಳೆ, ಪ್ರಕೃತಿ ಯಾವುದೂ ನಮಗೆ ಉಪದ್ರ ಕೊಡ್ಲಿಲ್ಲ, ಇನ್ನು ಮುಂದೆಯೂ ಕೊಡುವುದಿಲ್ಲ. ಇದೊಂದು ಬರೆದಿಟ್ಕೊಳ್ಳಿ. ನಾನು ಯಾರನ್ನು ಹೊಗಳಲಿಕ್ಕೆ, ದೂಷಣೆ ಮಾಡಲಿಕ್ಕೆ ಬಿಲ್ಕುಲ್ ಅಲ್ಲ. ಒಂದು ವಿಷಯ ಇವತ್ತು ನೋಡಿ, ಇವತ್ತು SIT ಅಧಿಕಾರಿಗಳು ಮಹಾಜರಿಗೆ ಹೋದ್ರು. ಬೆಳಗ್ಗಿನಿಂದ ಸಂಜೆವರೆಗೆ ಇಷ್ಟು ದಿನ ಬಿಡದ ಮಳೆ, ಇಷ್ಟು ದಿನ ಸಹ ಬಿಡ್ಲೇ ಇಲ್ಲ ಮಳೆ, ಒಂದು 10 ನಿಮಿಷ ಸಹ ರೆಸ್ಟ್ ಕೊಡ್ಲಿಲ್ಲ ಮಳೆ. ಇವತ್ತು ಬೆಳಗ್ಗಿನಿಂದ ಸಂಜೆವರೆಗೆ ಸಹ ಎಲ್ಲ ಅಧಿಕಾರಿಗಳ ತನಿಖೆ ಮುಗಿಯುವವರೆಗೂ ಪ್ರಕೃತಿ ಎಷ್ಟು ಸಪೋರ್ಟ್ ಮಾಡಿದೆ ನ್ಯಾಯಪರ ಹೋರಾಟಕ್ಕೆ. ನ್ಯಾಯಪರ ಕಾನೂನಾತ್ಮಕವಾಗಿ ಈಗ ಮಾಡ್ತಾ ಇದ್ದಾರಲ್ಲ ಅಧಿಕಾರಿಗಳು, ಅದೆಲ್ಲ ನಿಯತ್ತಿನಲ್ಲಿ ಸಾಗಿದ್ರೆ ತನ್ನಷ್ಟಕ್ಕೆ ಪ್ರಕೃತಿ ಸಪೋರ್ಟ್ ಮಾಡ್ತದೆ. ಇದು ನಾನು ಒಂದು ನನ್ನ ಆಲೋಚನೆಗೆ ನಾನು ಹೇಳುದು, ಇಲ್ಲಿ ಯಾರೋ ಹೇಳಿ ಬಿಲ್ಕುಲ್ ಅಲ್ಲ. ನನಗೆ ಒಂದು ಇದು ನನಗೆ ಅರ್ಥ ಆಗಿದೆ ಇದು ಏನಾಗ್ತದೆ ಅಂತ. 100% ನೋಡಿ ಬೇಕಿದ್ರೆ ಅಷ್ಟು ಪ್ರಕೃತಿ ಸಪೋರ್ಟ್ ಮಾಡ್ತದೆ. ಅಷ್ಟೇ ಚಂದದಲ್ಲಿ ತನಿಖೆ ಸಹ ಮಾಡ್ತಾರೆ ಅಧಿಕಾರಿಗಳು, ನಮ್ಗೆ ಅಷ್ಟು ವಿಶ್ವಾಸ ಇದೆ, ಅಷ್ಟೇ ಚಂದದಲ್ಲಿ ಮಾಡ್ತಾರೆ. ಆ ಶಕ್ತಿ ಅವರನ್ನ ಮಾಡಿಸ್ತಾಳೆ, ಅವರ ಮುಖಾಂತರವೇ ಮಾಡಿಸ್ತಾಳೆ ಅಂತಂತ ಒಂದು ಅಧಿಕಾರಿಗಳೇ ಬಂದಿದ್ದಾರೆ, ಅಷ್ಟು ವಿಶ್ವಾಸ ನಮಗಿದೆ.
ಇದೆಲ್ಲ ಇಷ್ಟು ಚಂದದಲ್ಲಿ ಆಗುವಾಗ ಇಲ್ಲೊಬ್ಬ ಕಮೆಂಟಲ್ಲಿ ನಮ್ಮ ರವಿ ಕಾವೂರ್ ನನ್ನ ಫೇಸ್ಬುಕ್ ಇದರಲ್ಲಿ ಯಾವನೊಬ್ಬ ತಾಯಿಗೆ ಬೈದು ಮತ್ತೆ ಮನೆಯವರಿಗೆಲ್ಲ ಬೈದು ಏನೇನೋ ಉಲ್ಟಾ ಬೈದು ಕಮೆಂಟ್ ಮಾಡ್ತಾ ಇದ್ದಾನೆ. ನಾನು ನಿಮಗೆ ಹೇಳ್ತೇನೆ, ಯಾವನೇ ಆಗಿರು ನೀನು, ನಾನು ಯಾರನ್ನು ದೂಷಣೆ ಮಾಡಿ ಯಾರನ್ನು ಹೊಗಳಿ ಯಾರನ್ನು ತೆಗಳಿ ನಾನಲ್ಲ. ನಾನು ಇದ್ದದ್ದನ್ನ ಇದ್ದಾಗೆ ಹೇಳ್ತಾ ಇದ್ದೇನೆ ಕೆಲವು ವಿಷಯವನ್ನ. ಮತ್ತೆ ಅದನ್ನು ಬಿಟ್ಟು ಮನೆಯವರಿಗೆ ಬೈಯೋದು ಅದನ್ನೆಲ್ಲ ನಿಲ್ಲಿಸು. ಈ ಸೌಜನ್ಯ ನ್ಯಾಯಪರ ಹೋರಾಟದ ವಿರುದ್ಧ ಬಂದವರು ಪ್ರತಿಯೊಬ್ಬರು ಮಣ್ಣು ತಿಂದು ಹೋಗಿದ್ದಾರೆ. ಆ ಪ್ಲೇಸಲ್ಲಿ ನೀನು ಸೇರ್ಕೊಳ್ಬೇಡ. ಇದು ನಮ್ಮ ಯಾವುದೋ ವೈಯಕ್ತಿಕ ಹೋರಾಟ, ಮನೆಗೆ ಅದು ಹೋರಾಟ ಅಲ್ಲ. ಇದು ಒಂದು ಸಾಮಾಜಿಕವಾಗಿ ನ್ಯಾಯಕ್ಕಾಗಿ ಹೋರಾಟ. ಇದು ಯಾರೋ ಸ್ವಾರ್ಥಕ್ಕಾಗಿ ಮಾಡುದಲ್ಲ. ಸ್ವಲ್ಪ ಹೊಟ್ಟೆಗೆ ಅನ್ನ ತಿನ್ನುವ ಹಾಗೆ ಆಲೋಚನೆ ಮಾಡಿ ಕಮೆಂಟ್ ಮಾಡು, ಯಾರೇ ಆಗಿರ್ಲಿ ಮಾರೆ. ಉಲ್ಟ ನೀವು ಹೊಗಳದಿದ್ರೆ ಸಹ ನಮ್ಮನ್ನ ತೆಗಳಬೇಡಿ. ಯಾಕಂದ್ರೆ ನಾವು ಆ ವಿಷಯದಲ್ಲಿ ಅಲ್ಲ, ಇದು ನ್ಯಾಯಕ್ಕಾಗಿ ಧರ್ಮ ಯುದ್ಧ. ಇದು ಈಗಲೂ ಹೇಳ್ತಾ ಇದ್ದೇನೆ, ಧರ್ಮ ಯುದ್ಧ, ಸತ್ಯ ನ್ಯಾಯ ಈ ಎರಡರ ಯುದ್ಧ ಇದು. ಇದು ಪ್ರಕೃತಿ ಮಾಡಿಸ್ತಾ ಇದೆ. ನೀವು ಬರೆದಿಟ್ಕೊಳ್ಳಿ ಸಮಾಜ, ಪ್ರತಿಯೊಬ್ಬರು ಇದಕ್ಕೆ ಸಪೋರ್ಟ್ ಮಾಡುವವರು, ಇದಕ್ಕೆ ವಿರುದ್ಧ ಮಾಡುವವರು, ನೀವು ತುಲನೆ ಮಾಡಿ. ನಮ್ಮ ಹೋರಾಟ ಯಾವ ಮುಖಾಂತರ ಯಾವ ಹೇಗೆ ಬಂದಿದೆ, ಸೌಜನ್ಯ ನ್ಯಾಯಪರ ಹೋರಾಟ ಅವರದ್ದು ಹೇಗೆ, ಯಾವ ಯಾವ ಟೈಮಲ್ಲಿ ಹೇಗೆ ಹೇಗೆ ಹೋರಾಟ ಆಗಿದೆ, ಎಲ್ಲರೂ ಸುಮ್ಮನೆ ಆಲೋಚನೆ ಮಾಡಿ. ನೀವು ಆರೋಗ್ಯಕರವಾಗಿ ಚರ್ಚೆ ಮಾಡಬೇಡಿ, ಉಲ್ಟ ಬೇಡ. ಉಲ್ಟ ಕಮೆಂಟ್ ಮಾಡುವವರಿಗೆ ಅಧಿಕಾರಿಗಳು ಆದಷ್ಟು ಬೇಗ ನೀವು ಸುಮೋಟೋ ಕೇಸ್ ದಾಖಲು ಮಾಡಿಕೊಂಡು ಅವರನ್ನ ತನಿಖೆಗೆ ಒಳಪಡಿಸಲೇಬೇಕು. ಇದು ನಮ್ಮ ಒತ್ತಾಯ. Justice for Soujanya, justice for Prakruthi. Dattaguru.